ಎಲ್ಲರಿಗೂ ನನ್ನ ನಮಸ್ಕಾರಗಳು. ವೇದಿಕೆ ಮೇಲೆ ಆಸೀನರಿರುವ ನಮ್ಮ ಪಕ್ಷದ ಮುಖಂಡರು ಹಾಗೂ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ DK Shivakumar ಸಾಹೇಬ್ರೆ, ಇನ್ನೊಬ್ಬರು ಆತ್ಮೀಯರು ಸಚಿವರಾದಂಥ ರಹೀಂ ಖಾನ್ ಅವರೇ, ಇನ್ನೊಬ್ಬರು ಆತ್ಮೀಯರು ಸಚಿವರಾದಂಥ ಮಧು ಬಂಗಾರಪ್ಪ ಅವರೇ, ಸಚಿವರಾದಂಥ ಬೋಸರಾಜ್ ಅವರೇ, ಸಚಿವರು ಹಿರಿಯರಾದಂಥ SC ಮಹದೇವಪ್ಪಣ್ಣ ಅವರೇ, ಇನ್ನೊಂದು ಆತ್ಮೀಯರು ಸಚಿವರಾದಂಥ ಬೈರತಿ ಸುರೇಶ್ ಅವರೇ, ವೇದಿಕೆ ಮೇಲೆ ಆಸೀನರಿರುವ ಎಲ್ಲ ನಮ್ಮ ಪಕ್ಷದ ಮುಖಂಡರಿಂದ ಎಲ್ಲ ಆತ್ಮೀಯರೇ, ಮೊದಲಾಗಿ ತಮಗೆಲ್ಲ ಶೋಷಿತ ವರ್ಗ ಜಾಗೃತಿ ಸಮಾವೇಶನ ತಾವು ಹಮ್ಮಿಕೊಂಡಿದ್ರೆ ಮೊದಲೇ ಆಗಿ ತಮಗೆ ಶುಭಾಶಯನ ಕೋರೋಕೆ ಬಯಸ್ತಾ ಇದ್ದೀನಿ. ಅದರ ಜೊತೆಯಲ್ಲಿ ತಾವು ಕಾರ್ಯಕ್ರಮ ಮಾಡಿರೋದು ಹಿನ್ನೆಲೆ ನಮ್ಮ ಕಾಂತರಾಜ್ ವರದಿಯನ್ನು ಜಾರಿ ಮಾಡಿ ಅಂತ ತಾವು ಈ ಸಮಾವೇಶನ ಹಮ್ಮಿಕೊಂಡಿದ್ರೆ ಅದಕ್ಕೆ ನನ್ನ ಬೆಂಬಲವನ್ನು ಸೂಚಿಸ್ತೀನಿ. ಅದ್ರ ಜೊತೆಯಲ್ಲಿ ನಿಮಗೆಲ್ಲ ಭಾಳಷ್ಟು ಜನ ನೋಡಿದ್ರೆ, ಸಾಗರ ನೋಡಿದ್ರೆ ಇದಕ್ಕಿಂತ 3 ಪಟ್ಟು ಜನ ಆಚೆ ನಿಂತವ್ರೆ. ಈಗ ಟ್ರಾಫಿಕ್ ಜಾಮ್ ಆಗಿ 3 ಪಟ್ಟು ಜನ ಆಚೆ ನಿಂತವ್ರೆ. ಹಾಗಾಗಿ ನಾನು ಹೆಚ್ಚಾಗಿ ಮಾತಾಡೋದಲ್ಲ. ಮನೆಯ ನಮ್ಮ ನಾಯಕರಾದಂಥ ಉಪಮುಖ್ಯಮಂತ್ರಿ ಆದಂಥ DK Shivakumar ಅವರು ಬೆಂಗಳೂರಲ್ಲಿ ಬೇರೆ ಕಾರ್ಯಕ್ರಮ ಹೋಗೋದ ಹಿನ್ನೆಲೆಯಲ್ಲಿ ನಾನು ಅವ್ರ ಜೊತೆ ಹೋಗಬೇಕಾಗಿದ್ದ ಕಾರಣಕ್ಕೆ ನಾನು ಹೆಚ್ಚಾಗಿ ಮಾತಾಡೋಲ್ಲ. ತಮಗೆಲ್ಲ ಗೊತ್ತೇ ಇದ್ದಂಗೆ ನಮ್ಮ ಸರ್ಕಾರ ಬಂದು 8.5 ತಿಂಗಳಾಗಿದೆ. ನಮ್ಮ ಸರ್ಕಾರ ಬಂದಾದ್ಮೇಲೆ ತಮಗೆಲ್ಲ ಗೊತ್ತೇ ಇದ್ದಂಗೆ ಬಡವ್ರ ಬಗ್ಗೆ ಕಾರ್ಯಕ್ರಮ ಕೊಡ್ತಾ ಇರೋದು ತಮಗೆಲ್ಲ ಗೊತ್ತಿರೋದೇ ವಿಚಾರ. ತಮಗೆಲ್ಲ ಗೊತ್ತೇ ಇದ್ದಂಗೆ ನಮ್ಮ ಸರ್ಕಾರ ಚುನಾವಣೆ ಟೈಮಲ್ಲಿ 5 ಗ್ಯಾರಂಟಿಯನ್ನ ನಾವು ಘೋಷಣೆ ಮಾಡಿದ್ವಿ. 5 ಗ್ಯಾರಂಟಿನೂ ನಾವು ಅದು ಇಂಪ್ಲಿಮೆಂಟನ್ನು 5 ಗ್ಯಾರಂಟಿನೂ ಸರ್ಕಾರ ಬಂದು 15 ದಿನದಲ್ಲಿ ಯಾವ ಜಾರಿಯನ್ನ ಮಾಡಿದ್ರು. ವಿರೋಧ ಪಕ್ಷದವರು ಯಾವ ಕಾರಣಕ್ಕೆ ಈ ಕಾರ್ಯಕ್ರಮನ ಜಾರಿ ಮಾಡೋಕ್ಕೆ ಸಾಧ್ಯ ಆಗಲ್ಲ ಅಂದರು ನಾವು ಈಗ 5 ಕಾರ್ಯಕ್ರಮ ಜಾರಿ ಮಾಡಿ. ಅದ್ರ ಜೊತೆಯಲ್ಲಿ ನಾವು ಯಾವತ್ತೂ ಚುನಾವಣೆಯಲ್ಲಿ ನಾವು ಘೋಷಣೆ ಮಾಡಿಲ್ಲ. ಇನ್ನು ನನ್ನ ಅನಿಸಿಕೆ ಅದು 5 ಗ್ಯಾರಂಟಿ ಜೊತೆ 6ನೇ ಗ್ಯಾರಂಟಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಇರೋದು ಸಿದ್ದರಾಮಯ್ಯ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರದು ಬಡವ್ರ ಪರ ಅಂತ ಇನ್ನೊಂದು ಬಾರಿ ಅವರು ಸಾಬೀತು ಮಾಡಿಸಿದ್ದಾರೆ. ಅದು 5ನೇ 6ನೇ ಗ್ಯಾರಂಟಿ ಯಾವುದಂದ್ರೆ ತಮಗೆಲ್ಲ ಗೊತ್ತೇ ಇದ್ದಂಗೆ ಸ್ಲಮ್ ಬೋರ್ಡಲ್ಲಿ ರಾಜೀವ್ ಗಾಂಧಿ AHP 2015ರಿಂದ ಹಿಡ್ಕೊಂಡು 2023ವರೆಗೂ ಒಂದ್ ಮನೆ ಕೊಡೋಕ್ಕೂ ಸಾಧ್ಯ ಆಗಲಿಲ್ಲ. ಸ್ಲಮ್ ಬೋರ್ಡಲ್ಲಿ 1,80,253 ಮನೆಗಳು, ರಾಜೀವ್ ಗಾಂಧಿ AHP ಸ್ಕೀಮಲ್ಲಿ 53,680 ಮನೆಗಳು ಒಂದ್ ಮನೆ ಕೊಡೋಕ್ಕೆ ಸಾಧ್ಯ ಆಗಿಲ್ಲ. ಆ ಸ್ಯಾಂಕ್ಷನ್ ಮಾಡಿದ್ದು ನಮ್ಮ ಸರ್ಕಾರ ಇರುವಾಗಲೇ, ಮನೆ ನನ್ನ ನಾಯಕರಾದಂಥ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರೋ ಟೈಮಲ್ಲೇ 2016ರಲ್ಲಿ ಮನೆಗಳು ಸ್ಯಾಂಕ್ಷನ್ ಆಗಿದ್ದು. ಈ BJP 4 ವರ್ಷದಲ್ಲಿ ಅವರು ಒಂದು ಮನೆ ಸ್ಯಾಂಕ್ಷನ್, ಒಂದು ಮನೆಯೂ ಸ್ಯಾಂಕ್ಷನ್ ಮಾಡೋಕ್ಕಾಗಿಲ್ಲ, ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಆಗಿಲ್ಲ. ನಮ್ಮ ಪಕ್ಷ ವತಿಯಿಂದ ನನ್ನ ಮಂತ್ರಿ ಮಾಡೋದಾದ್ಮೇಲೆ, ವಸತಿ ಮಂತ್ರಿ ಮಾಡೋದಾದ್ಮೇಲೆ ನಾನು ಹತ್ತಾರು ಬಾರಿ ಅಧಿಕಾರಿಗಳು ಸಭೆ ಮಾಡಿ ನನ್ನ ಮನೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಗಮನಕ್ಕೆ ತಂದು, ಇಲ್ಲ ಸರ್ ಬಡವರಿಗೆ ಅನ್ಯಾಯ ಆಗಿದೆ, ಒಂದು ಮನೆ ಅವ್ರು ಕೊಡಕ್ ಸಾಧ್ಯ ಆಗಿಲ್ಲ, ಜನ 2,38,000 ಜನ ಬೀದಿದಲ್ಲಿದ್ದಾರೆ ಅಂತ ಮೊನ್ನೆ ಮುಖ್ಯಮಂತ್ರಿ ಗಮನಕ್ಕೆ, ಉಪಮುಖ್ಯಮಂತ್ರಿ ಗಮನಕ್ಕೆ ತಂದಾದ್ಮೇಲೆ ನಾವು ಇದು ಚುನಾವಣೆ ಟೈಮಲ್ಲಿ ಘೋಷಣೆ ಮಾಡಿಲ್ಲ, ಇನ್ನು ಸಣ್ಣ ಅಮೌಂಟ್ ಇಲ್ಲ. ತಮಗೆಲ್ಲ ಗೊತ್ತಿದ್ದಂಗೆ 5 ಗ್ಯಾರಂಟಿ ಜಾರಿ ಮಾಡಬೇಕಾದ್ರೆ ಕನಿಷ್ಠ ಈ ವರ್ಷದಲ್ಲಿ 6 ತಿಂಗಳಲ್ಲಿ 38,000 ಕೋಟಿ ಆಗಿದೆ. ಈ ಬರೋ ವರ್ಷದಲ್ಲಿ ಒಂದು ವರ್ಷಕ್ಕೆ 60,000 ಕೋಟಿ ಚಿಲ್ಲರೆ ಆಗ್ತದೆ ಈ 5 ಗ್ಯಾರಂಟಿಗಳಿಗೆ ನಾವು ಇಂಪ್ಲಿಮೆಂಟ್ ಮಾಡೋಕ್ಕೆ. ಅದ್ರ ಜೊತೆಲಿ 8,000 ಕೋಟಿ ಕೊಡೋಕ್ಕೆ ಸಾಧ್ಯ ಹೇಗೆ ಅಂತ ಸಾಧ್ಯ ಹೇಗೆ? ಹಾಗಾಗಿ ನಾನು ಮುಖ್ಯಮಂತ್ರಿ ಗಮನಕ್ಕೆ ತಂದಿದ್ದಕ್ಕೆ ಅವ್ರು ಬಡವ್ರ ಬಗ್ಗೆ ಕಾಳಜಿ ಇದ್ದಿದ್ದಕ್ಕೆ ಹತ್ತಾರು ಬಾರಿ ಅಧಿಕಾರಿಗಳು ಸಭೆನ ಮಾಡಿ, ಇಲ್ಲ ಬಡವರು ಕಷ್ಟದಲ್ಲಿದ್ದಾರೆ, ಮನೆ ಕೊಡ್ಬೇಕಾಗ್ತದೆ ಅಂತ ಹೇಳ್ಬಿಟ್ಟು ಮೊನ್ನೆ ನಮ್ಮ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಅವರು ತೀರ್ಮಾನ ತಗೊಂಡು, ಇಲ್ಲ ಬಡವ್ರು ನಮ್ಮ ಮನೆ ಕಟ್ ಕೊಡ್ಬೇಕಾಗ್ತದೆ ಅಂತ ಹೇಳ್ಬಿಟ್ಟು ನನ್ನ ಸೂಚನೆ ಕೊಟ್ಟು, ಬರೇ ಬಡವ್ರು ಏನು 4.5 ಒಂದು ಮನೆ ಕಟ್ಟಬೇಕಾದ್ರೆ 7.5 ಲಕ್ಷ ರೂಪಾಯಿ ಆಗ್ತದೆ. ಅಂದ್ರೆ ಕೇಂದ್ರ ಸರ್ಕಾರದಿಂದ 1.5 ಲಕ್ಷ ಕೊಡ್ತಾರೆ, ರಾಜ್ಯ ಸರ್ಕಾರದಿಂದ ಆಮೇಲೆ ಹಾಕೊಳ್ತೀವಿ, ರಾಜ್ಯ ಸರ್ಕಾರದಿಂದ 1,20,000 ಜನರಲ್ ಕೊಡ್ತೀವಿ, SC ST ಇದ್ರೆ 1.5 ಲಕ್ಷ ಕೊಡ್ತೀವಿ, ಒಟ್ಟಾಗಿ 3 ಲಕ್ಷ. 7.5 ಲಕ್ಷದಲ್ಲಿ 3 ಲಕ್ಷ ಹೋದ್ರೆ 4.5 ಲಕ್ಷ ರೂಪಾಯಿ ಬಡವ್ರು ಕೊಡ್ಬೇಕಾಗ್ತದೆ. ಬಡವ್ರು ಎಲ್ಲಿಂದ ಕೊಡಕ್ ಸಾಧ್ಯ? 4.5 ಲಕ್ಷ, 4.5 ಲಕ್ಷ ಕೊಡಕ್ ಸಾಧ್ಯನಾ? ಹಾಗಾಗಿ ಒಂದು ಮನೆನೂ 8 ವರ್ಷದಿಂದನೂ ಒಂದು ಮನೆನೂ ಕೊಡಕ್ ಸಾಧ್ಯ ಆಗಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡಿ ಕ್ಯಾಬಿನೆಟ್ ಅಲ್ಲಿ ತಂದು ಅದು ಅಪ್ರೂವ್ ಮಾಡಿ, ಇಲ್ಲ ಬಡವ್ರು ಬರೀ 1 ಲಕ್ಷ ಕಟ್ಟಲಿ, ಮಿಕ್ಕಿದ ಸರ್ಕಾರ ವತಿಯಿಂದ 5 ಲಕ್ಷ ಕಟ್ಟುವ ಅಂತ ಹೇಳ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟು ಈ ವರ್ಷ ಒಳಗಡೆ 2,38,000 ಮನೆಗಳು ಕೊಡ್ಬೇಕಂತ ಸೂಚನೆ ಕೊಟ್ಟಿದ್ದಾರೆ. 1,38,000. ಹಾಗಾಗಿ ಬರೋ ತಿಂಗಳು ಫೆಬ್ರವರಿಯಲ್ಲಿ 24ನೇ ತಾರೀಕಿಗೆ ನಾವು ಕನಿಷ್ಠ 36,000 ಮನೆಗಳನ್ನ ಬಡವರಿಗೆ ನಾವು ಹಂಚ್ತಾ ಇದ್ದೀವಿ. 36,000 ಮನೆ ಅಂದ್ರೆ ಯಾರೂ ಮಾಡಕ್ ಸಾಧ್ಯ ಆಗಿಲ್ಲ. ಅಂದ್ರೆ ನಾವು ಕಾಂಗ್ರೆಸ್ ಪಕ್ಷ ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಯವರು ಬಡವ್ರ ಬಗ್ಗೆ ಕಾಳಜಿ ಇದು 6ನೇ ಗ್ಯಾರಂಟಿ ಅಂತ ಹೇಳ್ತಾ ಇದ್ದೀನಿ. ಹಾಗಾಗಿ ನಿಮ್ಮಲ್ಲಿ ನಾನು ಕೈ ಜೋಡಿಸಿದೆ ಇಷ್ಟೇ ಮನವಿ ಮಾಡ್ಕೊಳ್ಳೋದು, ಈ ರಾಜ್ಯ ಈ ದೇಶ ಉಳಿಬೇಕಾದ್ರೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು. ಬರೋದ 2-3 ತಿಂಗಳಲ್ಲಿ ಪಾರ್ಲಿಮೆಂಟ್ ಚುನಾವಣೆ ಬರ್ತದೆ, ಲೋಕಸಭಾ ಚುನಾವಣೆ ಬರ್ತದೆ. ತಾವು ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕರ್ನಾಟಕದಲ್ಲಿ ಕನಿಷ್ಠ 25 ಲೋಕಸಭಾ ಸೀಟನ್ನ ಕಾಂಗ್ರೆಸ್ ಪಕ್ಷಕ್ಕೆ ಗೆಲ್ಲಿಸ್ಕೊಡ್ಬೇಕಂತ ನಿಮ್ಮಲ್ಲಿ ಕೈ ಜೋಡಿಸಿ ಮನವಿಯನ್ನ ಮಾಡ್ಕೊಂಡು, ನಾವು ಯಾವತ್ತಿದ್ರು ಬಡವ್ರ ಪರವಾಗಿ ಎಲ್ಲ ಸಮಾಜದವರೆಗೂ ಯಾವ್ದನ್ನ ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷಕ್ಕೆ ಜಾತಿ ಅಂತ ಇಲ್ಲ, ಎಲ್ಲ ಪಕ್ಷದ ವರ್ಗವ್ರಿಗೆ ಜೊತೆ ತಗೊಂಡು ಹೋಗ್ಬೇಕಾದ್ರೆ ಅದು ಒಂದೇ ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷ ತಾವು ಇತಿಹಾಸ ತೆಗೀರಿ, ಕಾಂಗ್ರೆಸ್ ಪಕ್ಷದಲ್ಲಿ ಯಾವ ಯಾವಾಗ ಚುನಾವಣೆ ಬಂದಿದೆ, ಯಾವ ಯಾವ ಚುನಾವಣೆ ಪ್ರಚಾರಕ್ಕೆ ಹೋಗಿದೆ, ಆವಾಗ ಜನಗಳ ಮಧ್ಯೆ ಹೋದ್ರೆ ನಮ್ಮ ಸಾಧನೆಯನ್ನ ತೋರಿಸಿ ನಾವು ಜನಗಳಿಗೆ ಮತ ಕೇಳ್ತೀವಿ. ನಾವು ಇಂಥ ಸಾಧನೆಯನ್ನ ಮಾಡಿದ್ದೀವಿ, ಇನ್ ಮುಂದೆ ನಾವು ಹಿಂಗ್ ಮಾಡ್ತೀವಂತ ನಮ್ಮ ಸಾಧನೆಯನ್ನ ತೋರಿಸಿ ನಾವು ಮತ ಕೇಳ್ತೀವಿ. ಬಿಜೆಪಿ ಅವರಂಗಲ್ಲ, ಜೈಂದ ಬರೀ ಹಿಂದೂ ಮುಸಲ್ಮಾನ್ ಹಿಂದೂ ಮುಸಲ್ಮಾನ್ ಜಾತಿ ಪಟ್ಟನ ಕಟ್ಟಿ ಅವ್ರು ರಾಜಕೀಯ ಮಾಡ್ತಾ ಇದ್ದಾರೆ. ಹಾಗಾಗಿ ಬಿಜೆಪಿಯಲ್ಲಿ ಯಾವುದು ಅಭಿವೃದ್ಧಿ ಮಾಡಿರೋ ಸಾಧನೆ ಮಾಡಿರೋ ಯಾವುದು ಉದಾಹರಣೆ ಇಲ್ಲ ಅವ್ರಿಗೆ. ನಮ್ಮಲ್ಲಿ ಬಹಳಷ್ಟು ಉದಾಹರಣೆಗಳಿದೆ, ನಾವು ಏನೇನು ಮಾಡ್ತೀವಿ, ಮುಂದೆ ಏನು ಮಾಡ್ತೀವಿ ಅಂತ. ಯಾವತ್ತಿದ್ರೆ ಕಾಂಗ್ರೆಸ್ ಪಕ್ಷ ಜನಪರ ಪಕ್ಷ. ಆಮೇಲೆ ಎಲ್ಲ ಸಮಾಜ ವರ್ಗದವ್ರಿಗೆ ಯಾವ್ದಾರ ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ ಹೇಳ್ತಾ ಹೆಚ್ಚಿನ ನಿಮ್ಮ ಸಭೆ ತಗೊಳ್ಳಲ್ಲ. ನಮ್ಮ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು ಮಾತಾಡಬೇಕಾಗ್ತದೆ. ಹಾಗಾಗಿ ನಾನು ಹೆಚ್ಚಿನ ಸಮಯ ತಗೊಳ್ಳಲ್ಲ ತಮ್ಮದು. ಹಾಗಾಗಿ ನನಗೆ ಎರಡು ಮಾತಾಡೋಕೆ ಅವಕಾಶ ಕೊಡಿ. ತಮಗೆಲ್ಲ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಿದ್ದರಾಮಯ್ಯ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.